ಕೂಡಲೇ ಜಾರಿ ಆಗಲೇಬೇಕು. ಸದನ ಸಮಿತಿಯ ಶಿಫಾರಸುಗಳನ್ನ ಕೂಡಲೇ ಜಾರಿ ಮಾಡಲೇಬೇಕು. ನೈಸ್ ಕಂಪನಿಯ ಅವ್ಯವಹಾರಗಳ ಕುರಿತು ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಲೇಬೇಕು. ನೈಸ್ ಕಂಪನಿಯ ಅಕ್ರಮ ಭೂಮಿಯನ್ನ ರೈತರಿಗೆ ವಾಪಸ್ ನೀಡಲೇಬೇಕು. ಶ್ರೀನಿವಾಸಪುರ ತಾಲೂಕಿನ.
ಪ್ರಾಂತ ರೈತ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಮತ್ತು ತಾಲೂಕುಗಳಲ್ಲಿ ಇವತ್ತು ಈ ಪ್ರತಿಭಟನೆ ನಡೀತಾ ಇದೆ. ಇವತ್ತು ನಡೆಸ್ತಾ ಇರ್ತಕ್ಕಂಥ ಪ್ರತಿಭಟನೆ ಉದ್ದೇಶ, ಬೆಂಗಳೂರು ಇವತ್ತೇನು ಬೃಹದಾಕಾರವಾಗಿ ಬೆಳೆದಿದೆ ಅಂತೇಳಿ ಮತ್ತು ಬೆಂಗಳೂರು ಮತ್ತು ಮೈಸೂರಿನ ನಡುವೆ ಒಂದು ಉತ್ತಮ ರಸ್ತೆ ಬೇಕು ಅಂತೇಳಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಏನು ಆವತ್ತಿನ ಸರ್ಕಾರದ ಜೊತೆಯಲ್ಲಿ ನೈಸ್ ಕಂಪನಿಗೆ ಒಂದು ಅಗ್ರಿಮೆಂಟ್ ಆಗುತ್ತೆ. ಬೆಂಗಳೂರಿನಿಂದ ಮೈಸೂರು ತನಕ ವೇಗವಾಗಿ ಚಲನೆ ಮಾಡಲಿಕ್ಕೆ ಒಂದು ಉತ್ತಮವಾದಂತ ರಸ್ತೆ ಬೇಕು ಅಂತ ಹೇಳಿ ಅದನ್ನೇ ನೈಸ್ ರಸ್ತೆ ಅಂತ ಹೇಳಿ ನೈಸ್ ಕಂಪನಿ ಆವತ್ತು ಮಾಡ್ಕೊಳ್ತಕ್ಕಂಥದ್ದು. ಬಿ ಎಂ I C ಮತ್ತು ನೈಸ್ ಒಂದು ಒಪ್ಪಂದದ ಪ್ರಕಾರ ಆ- ಆ ಒಂದು ಇದು ನಡೆಯುತ್ತೆ. ಸ್ನೇಹಿತರ, ಇಲ್ಲಿ ಆ ಒಂದು ರೈ- ನೈಸ್ ರಸ್ತೆಗೆ ಬೇಕಾದಂತ ಭೂಮಿ ಆರು ಸಾವಿರ ಚಿಲ್ಲರೆ ಎಕರೆ ಮಾತ್ರ ಬೇಕಾಗಿದ್ದಿದ್ದು. ಆದ್ರೆ ಕಂಪನಿ ಸಾಕಷ್ಟು ಕಾನೂನುಗಳನ್ನ ಉಲ್ಲಂಘನೆ ಮಾಡಿ ಹದಿನೆಂಟು ಸಾವಿರಕ್ಕೂ ಹೆಚ್ಚು ಭೂಮಿಯನ್ನ ಸ್ವಾಧೀನ ಮಾಡಿಕೊಳ್ಳುತ್ತೆ ಅಕ್ರಮವಾಗಿ. ಸೊ ಇಲ್ಲಿ ಅಕ್ರಮಗಳು ನಡೆದಿದ್ದಾವೆ ಅಂತ ಹೇಳಿ ಏನು ರಸ್ತೆ ಮತ್ತು ರಸ್ತೆಯ ಉದ್ದಕ್ಕೂ ಐದು ಟೌನ್ಶಿಪ್ಗಳ ಹೆಸರಿನಲ್ಲಿ ಹೊಸ ನಗರಗಳನ್ನ ನಿರ್ಮಾಣ ಮಾಡಲಿಕ್ಕೆ ಅಂತ ಹೇಳಿ ಹೇಳಿದಂತ ಈ ಹದಿನೆಂಟು ಸಾವಿರ ಎಕರೆ ಭೂಮಿಯನ್ನ ಇವತ್ತು ಸರ್ಕಾರ ಏನು ಅವರಿಗೆ ಕೊಟ್ಟಿತ್ತು, ಭೂ ಸ್ವಾಧೀನದ ಮುಖಾಂತರ ಕೆ I D B ಭೂ ಸ್ವಾಧೀನದ ಮುಖಾಂತರ ಏನ್ ನೀಡಲಾಗಿತ್ತು, ಆ ಭೂಮಿ ಇಪ್ಪತ್ತು ವರ್ಷಗಳಾದ್ರೂ ಇಪ್ಪತ್ತೈದು ವರ್ಷಗಳಾದ್ರೂ ಕೂಡ ಅದು ಬಳಕೆ ಆಗಲಿಲ್ಲ. ಇವತ್ತು ಇಪ್ಪತ್ತೇಳು ವರ್ಷ ಆಗಿದೆ. ಇಪ್ಪತ್ತೇಳು ವರ್ಷಗಳು ಮುಗಿದ್ರೂ ಕೂಡ ಆ ಭೂಮಿ ಸರಿಯಾದಂತ ರೀತಿಯಲ್ಲಿ ಬಳಕೆ ಆಗಿಲ್ಲ ಮತ್ತು ಅಕ್ರಮವಾಗಿ ಹೆಚ್ಚುವರಿ ಭೂಮಿಯನ್ನ ಸ್ವಾಧೀನ ಮಾಡಿದ್ದಾರೆ ಅಂತ ಹೇಳಿ ಹಿಂದೆ ಟಿ ಬಿ ಜಯಚಂದ್ರ ಅವರು ಕರ್ನಾಟಕ ರಾಜ್ಯದ ಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಅವರಿಗೆ ಅನ- ಅನೇಕ ರೀತಿಯಾದಂತಹ ಈ ರೀತಿಯಾದಂತಹ ಅಕ್ರಮಗಳ ಬಗ್ಗೆ ದೂರುಗಳು ಸರ್ಕಾರಕ್ಕೆ ಹೋದಂತ ಸಂದರ್ಭದಲ್ಲಿ ಅವರ ನೇತೃತ್ವದಲ್ಲಿ ಒಂದು ಸದನ ಸಮಿತಿಯನ್ನ ರಚನೆ ಆಗುತ್ತೆ. ಆದ್ರೆ ಡಿ ಬಿ ಜಯಚಂದ್ರ ಅವರು ಇಲ್ಲಿ ನಡೆದಿರ್ತಕ್ಕಂಥ ನಿಜ ಅಕ್ರಮಗಳು ನಡೆದಿದ್ದಾವೆ, ಹೆಚ್ಚುವರಿ ಭೂಸ್ವಾಧೀನ ಮಾಡಿದ್ದಾರೆ ಅಂತಕ್ಕಂಥ ವರದಿಯನ್ನ ಸರ್ಕಾರಕ್ಕೆ ಕೊಡ್ತಾರೆ. ಅಷ್ಟು ಮಾತ್ರ ಅಲ್ಲ, ರೈತರು ಕೂಡ ಹೈಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಹಾಕ್ತಾರೆ. ಅವರ ಅಗತ್ಯಕ್ಕಿಂತ ಹೆಚ್ಚಿಗೆ ಭೂಮಿಯನ್ನ ಸ್ವಾಧೀನ ಮಾಡಿದ್ದಾರೆ ಮತ್ತು ಭೂಮಿಯನ್ನ ಬಳಕೆ ಮಾಡಿಲ್ಲ. ಇವತ್ತು ಏನು ಈ ರಸ್ತೆ ಅಭಿವೃದ್ಧಿಯ ಇ- ಇದಕ್ಕೆ ಇಪ್ಪತ್ತು ವರ್ಷಗಳ ಒಳಗಡೆ ಅದನ್ನು ಬಳಸಲಿಲ್ಲ ಅಂತಂದ್ರೆ ವಾಪಸ್ ಕೊಡಬೇಕು ರೈತರಿಗೆ ಭೂಮಿ ಅಂತಕ್ಕಂಥ ಕಾನೂನು ಏನ್ ಹೇಳುತ್ತೋ ಆ ರೀತಿಯಲ್ಲಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಆ ರೈತರ ಭೂಮಿಯನ್ನ ಏನು ಹಿಂದೆ ಕೆಐಡಿಬಿಗೆ ನೋಟಿಫಿಕೇಶನ್ ಆಗಿತ್ತೋ, ನೈಸ್ ಸಂಸ್ಥೆಗೆ ಕೊಳ್ಳಾಗಿತ್ತೋ, ಅದನ್ನ ಡಿನೋಟಿಫಿಕೇಶನ್ ಮಾಡಿ ರೈತರಿಗೆ ವಾಪಸ್ ಕೊಡಬೇಕು ಅಂತಕ್ಕಂತ ಆದೇಶಗಳು ಬರುತ್ತೆ. ಸುಪ್ರೀಂ ಕೋರ್ಟ್ ನ ಆದೇಶ ಕರ್ನಾಟಕ ಸರ್ಕಾರಕ್ಕೆ ಬರುತ್ತೆ. ಕರ್ನಾಟಕದ ಸರ್ಕಾರಕ್ಕೆ ಆದೇಶ ಬಂದ್ಮೇಲೆ ಸರ್ಕಾರದಲ್ಲೂ ಕೂಡ ಮತ್ತೆ ಒಂದು ಉಪಸಮಿತಿಯನ್ನ ರಚನೆ ಮಾಡ್ತಾರೆ. ಆ ಉಪಸಮಿತಿಗೆ ಇವತ್ತಿನ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಪರಮೇಶ್ವರ್ ಅವರೇ ಅದರ ನೇತೃತ್ವದಲ್ಲಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಇವತ್ತು ಡಿ ಕೆ ಶಿವಕುಮಾರ್, ಈ ರಾಜ್ಯದ ಉಪಮುಖ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಈ ಟೌನ್ಶಿಪ್ ಗಳ ಸುತ್ತಲೂ ಇರ್ತಕ್ಕಂಥ ಭೂಮಿಯನ್ನ ಇವತ್ತು ರಿಯಲ್ ಎಸ್ಟೇಟ್ ನ ದಂಧೆಯಲ್ಲಿ ಅವರೇನೆ ಅದನ್ನೆಲ್ಲ ಕೂಡ ಪರ್ಚೇಸ್ ಮಾಡಿ ಇವತ್ತು ಅಲ್ಲಿ ರೈತರು ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಹೇಳಿ ಅವನು ಏನ್ ಇವತ್ತು ಭೂಮಿಗಳನ್ನು ಪರ್ಚೇಸ್ ಮಾಡಿದಾನೋ ಅದಕ್ಕೆ ಹೋಗ್ಲಿಕ್ಕೆ ಸರ್ಕಾರಿ ಭೂಮಿ, ಅರಣ್ಯ ಭೂಮಿ, ಗೋಮಾಳ ಇವೆಲ್ಲಾ ಕಡೆನೂ ಇವತ್ತು ರಸ್ತೆಗಳನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನೆ. ಹಾಗಾಗಿ ಅಂತ ಕಡೆ ನಾವು ರಸ್ತೆ ಮಾಡ್ಲಿಕ್ಕೆ ಬಿಡೋದಿಲ್ಲ. ನಮ್ಮ ಭೂಮಿಗಳು ಭೂಸ್ವಾಧೀನದಿಂದ ಕೈ ಬಿಡಲಾಗಿದೆ. ಹಾಗಾಗಿ ಈ ನೈಸ್ ಅಕ್ರಮಗಳನ್ನ ಇವತ್ತು ನಿಲ್ಲಿಸಬೇಕು ಅಂತೇಳಿ ಇವತ್ತು ಹೋರಾಟಗಳನ್ನ ಆ ಭಾಗದ ಜನ ಏನ್ ಇವತ್ತು ಬೆಂಗಳೂರಿನಿಂದ ಹಿಡಿದು ಕೆಂಗೇರಿಯಿಂದ ಹಿಡಿದು ರಾಮನಗರ, ಬಿಡದಿ ಮತ್ತು ಮೈಸೂರು ತನಕ ಎಲ್ಲಾ ಕಡೆ ಇವತ್ತು ರೈತರು ಹೋರಾಟಗಳನ್ನ ನಡೆಸ್ತಾ ಇದ್ದಾರೆ. ಕಳೆದ ಒಂದು ವರ್ಷದಿಂದ ರೈತರು ಹೋರಾಟಗಳನ್ನ ನಡೆಸ್ತಾ ಇದ್ದಾರೆ. ಆದ್ರೆ ರೈತರು ಹೋರಾಟಗಳನ್ನ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲೇ ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಬಾರಿ ಗೂಂಡಾಗಳನ್ನ ಇವತ್ತು ಜೊತೆಯಲ್ಲಿ ಇಟ್ಕೊಂಡು ಈ ಎಲ್ಲೆಲ್ಲಿ ರೈತರು, ರೈತ ಮಹಿಳೆಯರು ಪ್ರತಿಭಟನೆ ಮಾಡ್ತಾ ಇದಾರೋ ಅವರನ್ನ ಹೊಡೆಯುವಂತದ್ದು, ಅವ್ರ ಮೇಲೆ ದಾಳಿ ಮಾಡುವಂತದ್ದು ಮಾತ್ರ ಅಲ್ಲ, ಅವರು ರೈತ ಮುಖಂಡರುಗಳು, ರೈತರು ಅಕ್ರಮವಾಗಿ ಇವತ್ತೇನೋ ಮಾಡ್ತಾ ಇದಾರೆ ಅಂತ ಹೇಳಿ ಅವರ ವಿರುದ್ಧ ರಾತ್ರೋರಾತ್ರಿ ಇವತ್ತು ಯಾರ ಕಣ್ಣಿಗೂ ಕಾಣಿಸ್ದಂಗೆ ಸಾರ್ವಜನಿಕವಾಗಿ ಇವರು ಕೆಟ್ಟವರು ಅನ್ನೋ ರೀತಿಯಲ್ಲಿ ರೈತ ಮುಖಂಡರು, ಇವರು ದಳ್ಳಾಳಿಗಳು ಅಂತ ಹೇಳಿ ಅವ್ರ ಮೇಲೆ ಅಪಪ್ರಚಾರ ಮಾಡುವಂತ ರೀತಿಯಲ್ಲಿ ಕರಪತ್ರಗಳನ್ನ ಹಾಕಿ ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ. ಒಂದು ಕಡೆ ದಾಳಿ, ಇನ್ನೊಂದು ಕಡೆ ಅಪಪ್ರಚಾರ, ಈ ರೀತಿಯಾದಂತ ರೀತಿಯಲ್ಲಿ ಇವತ್ತು ರೈತ ಸಂಘಟನೆ ಮೇಲೆ, ಒಂದು ಪ್ರಾಮಾಣಿಕವಾಗಿ ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸಂಘಟನೆ ಮುಖಂಡರ ಮೇಲೆ ಈ ರೀತಿಯಾದಂತ ದಾಳಿ ನಡೀತಾ ಇದೆ. ಹಾಗಾಗಿ ಇವತ್ತು ನಾವು ಕರ್ನಾಟಕ ರಾಜ್ಯದಾದ್ಯಂತ ಈ ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಬಾರಿ ಮುಖ್ಯವಾಗಿ ಇವತ್ತು ನಮ್ಮ ಬೇಡಿಕೆಗಳು ಇವತ್ತೇನು ಈ B B B M I C ಮತ್ತು ನೈಸ್ ಕಂಪನಿಯ ಒಂದು ಪಾಲುದಾರಿಕೆ ಏನಿದೆಯೋ ಅದನ್ನ ಕೂಡಲೇ ರದ್ದು ಮಾಡಬೇಕು ಅಂತಕ್ಕಂಥದ್ದು. ಹಾಗೇನೆ ರೈತ ಮುಖಂಡರ ಮೇಲೆ ಇವತ್ತು ಏನೆಲ್ಲ ನಿಬಂಧನೆ ಮತ್ತು ಅವ್ರ ಮೇಲೆ ಒಂದು ರೀತಿ ದಾಳಿಗಳು ನಡೀತಾ ಇದಾವೋ ಅದನ್ನು ಕೂಡಲೇ ನಿಲ್ಲಿಸಲಿಕ್ಕೆ ಸರ್ಕಾರಗಳು ಕ್ರಮಗಳನ್ನ ತಗೋಬೇಕು ಅಂತ ಅಕ್ರಮ ಭೂಸ್ವಾಧೀನಗಳು ನಡೆದಿದಾವೋ ಅವುಗಳ ಮೇಲೆ ಇವತ್ತು ತನಿಖೆ ಆಗ್ಬೇಕು ಅಂತಕ್ಕಂಥದ್ದು. ಮತ್ತು ರೈತರ ಒಪ್ಪಿಗೆ ಇಲ್ಲದೆ ಯಾವುದೇ ಭೂಮಿಯನ್ನ ಇವತ್ತು ಎಲ್ಲೂ ಕೂಡ ಕರ್ನಾಟಕದಲ್ಲಿ ಇವತ್ತು ಯಾವುದೇ ರೀತಿ ಭೂಸ್ವಾಧೀನ ಮಾಡಬಾರದು ಅಂತಕ್ಕಂಥದ್ದು. ನಮ್ಮ ತಾಲೂಕಿಂದ ಹಿಡಿದು ನಮ್ಮ ಜಿಲ್ಲೆ ಅಥವಾ ರಾಜ್ಯದ ಯಾವುದೇ ಭಾಗದಲ್ಲಿ ರೈತರ ಒಪ್ಪಿಗೆ ಇಲ್ಲದೆ ಎರಡ್ ಸಾವಿರದ ಹದಿಮೂರರ ಭೂ ಕಾಯ್ದೆ ಪ್ರಕಾರ ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಮೇಲ್ಪಟ್ಟು ಒಪ್ಪಿಗೆ ಕೊಟ್ಟಾಗ ಮಾತ್ರ ಅದನ್ನು ಸ್ವಾಧೀನ ಮಾಡಬೇಕೆ ಹೊರತು ಇವತ್ತು ಆ ರೀತಿಯಲ್ಲಿ ಮಾಡಿಲ್ಲ ಇದನ್ನ. ಮತ್ತು ಪರಿಹಾರ ಕೂಡ ಯಾವ ರೀತಿ ಪರಿಹಾರ ಕೊಟ್ಟಿದ್ದಾರೆ? ಎರಡ್ ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆ ಏನ್ ಹೇಳುತ್ತೆ?
ಮಾರುಕಟ್ಟಿನ ಮುಖ ಬೆಲೆ ಏನಿರ್ತದೋ ಅದರ ಮೂರು ಪಟ್ಟು ಕನಿಷ್ಠ ಕೊಳ್ಳೇಬೇಕು ಅಂತಕ್ಕಂಥದ್ದು ಹೇಳುತ್ತೆ. ಆದ್ರೆ ಇವತ್ತು ನೈಸ್ನ ಭೂಸ್ವಾಧೀನಕ್ಕೆ ಕೊಟ್ಟಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಅರವತ್ತಾರರ ಭೂ ಕಾಯ್ದೆ ಪ್ರಕಾರ ಕೇವಲ ಒಂದು ಪಟ್ಟು ಮಾತ್ರ ಇವತ್ತು ಅಲ್ಲಿ ಪರಿಹಾರ ನಿಧಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇದು ಎಲ್ಲ ಕೂಡ ಅಕ್ರಮವಾಗಿ ನಡೆದಿರ್ತಕ್ಕಂಥದ್ದು ಅಂತ ಹೇಳಿ ಇವತ್ತು ಅವುಗಳ ಬಗ್ಗೆ ಇವತ್ತು ಆ- ಆ ಒಂದು ಭೂ ಸ್ವಾಧೀನಗಳನ್ನ ಕೈ ಬಿಡಬೇಕು ಅಂತ ಹೇಳ್ತಾ ಇದೀವಿ. ಮತ್ತು ಸದನದ ಸಮಿತಿ ಮತ್ತು ಉಪ ಸಮಿತಿಗಳೇನಿದಾವೋ ಅವು ಇವತ್ತು ಶಿಫಾರಸುಗಳೇನ್ ಮಾಡಿದವು, ರೆಕಮೆಂಡೇಶನ್ಸ್ ಏನ್ ಮಾಡಿದವೋ, ಈ ರೈತರಿಗಾಗಿರ್ತಕ್ಕಂಥ ಅನ್ಯಾಯಗಳು, ಈ ಹಿಂದೆ ಏನೆಲ್ಲ ಅಕ್ರಮವಾಗಿ ಭೂಸ್ವಾಧೀನ ಆಗಿದಾವೋ ಆ ಭೂಸ್ವಾಧೀನವನ್ನ ಇವತ್ತು ರಕ್ಷಣೆ ಮಾಡಬೇಕು, ಡಿನೋಟಿಫಿಕೇಶನ್ ಮಾಡಬೇಕು. ಹಾಗಾಗಿ ಸದನ ಶಿಫಾರಸುಗಳನ್ನು ಜಾರಿ ಮಾಡ್ಲಿಕ್ಕೆ ಆಗಬೇಕು ಅಂತ ಹೇಳಿ ಮತ್ತು ಕೆಐಡಿಬಿ ನೈಸ್ಗೆ ಆ ಕಂಪನಿಗಳ ಈ ಅಕ್ರಮ ಭೂಸ್ವಾಧೀನಗಳು ಏನಿದಾವೋ ಈ ಎಲ್ಲವನ್ನು ಕೂಡ ವಾಪಸ್ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಈ ಹೋರಾಟವನ್ನು ಮಾಡ್ತಾ ಇದೀವಿ. ಇವತ್ತು ಇದನ್ನು ಮಾಡಲಿಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ಈಗ ಏನ್ ಹದಿನೆಂಟು ಸಾವಿರ ಚಿಲ್ಲರೆ ಎಕರೆ ಈ ನೈಸ್ನ ಹೆಸರಿನಲ್ಲಿ ಹೋಗಿದೆಯೋ, ಇವತ್ತು ಮುಂದಿನ ಬೇರೆ ಬೇರೆ ಬೆಳವಣಿಗೆಗಳ ಹೆಸರಿನಲ್ಲಿ ಒಂದೂವರೆ ಲಕ್ಷ ಎಕರೆ ಭೂಮಿ ರೈತರಲ್ಲಿ ಕಳ್ಕೊಳ್ತಾ ಇದ್ದಾರೆ ಬೆಂಗಳೂರಿನ ಸುತ್ತಮುತ್ತ. ಹಾಗಾಗಿ ಬೆಂಗಳೂರಿನ ಸುತ್ತಮುತ್ತ ಒಬ್ಬೊಬ್ಬ ರೈತ ಉಳಿದ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಅದು ನಾಳೆ ಗ್ರೇಟರ್ ಬೆಂಗಳೂರು ಅಂತಕ್ಕಂತ ಇನ್ನೊಂದು ಕಾನ್ಸೆಪ್ಟ್ ಅಲ್ಲಿ ಇವತ್ತು ಸರ್ಕಾರ ಏನು ಒಂದು ಕಾನೂನನ್ನು ಮಾಡ್ತಾ ಇದೆಯೋ, ಗ್ರೇಟರ್ ಬೆಂಗಳೂರು ಅಂದಾಗ ಬೆಂಗಳೂರಿಂದ ಇನ್ನೂರು ಕಿಲೋಮೀಟರ್ ಅಂದ್ರೆ ನಾವು ನೂರು ಕಿಲೋಮೀಟರ್ ಇರ್ತಕ್ಕಂಥ ಶ್ರೀನಿವಾಸಪುರದವರು ನಮ್ಮ ಗಡಿ ಭಾಗನೂ ಕೂಡ ನಾಳೆ ರೈತರು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕೂಡ ಕಾರ್ಪೊರೇಟ್ ಕಂಪನಿಗಳಿಗೆ ಇವತ್ತು ಭೂಮಿಯನ್ನು ಕೊಳ್ಳಿಕ್ ಬೇಕಂತ ಎಲ್ಲ ಕ್ರಮಗಳನ್ನು ಇವತ್ತು ಸರ್ಕಾರಗಳು ಜಾರಿ ಮಾಡ್ತಾ ಇದ್ದಾವೆ. ಹಾಗಾಗಿ ಸರ್ಕಾರದ ಈ ನಿಲುವುಗಳನ್ನು ಇವತ್ತು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ರೀತಿಯಾದಂತಹ ರೈತ ವಿರೋಧಿ ಕ್ರಮಗಳನ್ನು ಕೈ ಬಿಡಬೇಕು, ಶೀಘ್ರವಾಗಿ ತನಿಖೆ ಆಗಬೇಕು ಅಂತ ಹೇಳಿ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಇಡೀ ರಾಜ್ಯದಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಳ್ಳಕ್ಕ ಕೊಳ್ಳಿಕ್ಕೆ ಇವತ್ತು ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇಮಿಡಿಯೇಟ್ ಆಗಿ ನಾನು ಇಲ್ಲಿ ಮಾತಾಡಿದಂತ ಈ ಅಂಶಗಳ ಬಗ್ಗೆ ಸರ್ಕಾರ ಗಮನ ಕೊಳ್ಳಿಲ್ಲ ಅಂತಂದ್ರೆ ಬೆಂಗಳೂರಿನಲ್ಲಿ ದೊಡ್ಡ ರೀತಿಯಾದಂತ ಯಾವ ರೀತಿ ಡೆಲ್ಲಿಯಲ್ಲಿ ರೈತರ ವಿರುದ್ಧ ಹೋರಾಟ, ರ- ರೈತರ ವಿರುದ್ಧ ತಗೊಂಡಂತ ಕಾನೂನುಗಳಿಗೆ ಹೋರಾಟ ನಡೀತು, ಯಾವ ದೇವನಹಳ್ಳಿಯಲ್ಲಿ ರೈತರ ಆ ಒಂದು ಭೂಸ್ವಾಧೀನ ರೈತ ವಿರೋಧಿಯಾಗಿ ನಡೆಸಿ ಮುನ್ನೂರು ಸಾವಿರದ ಇನ್ನೂರು ದಿನಗಳ ಕಾಲ ಹೋರಾಟ ನಡೀತು, ಅದೇ ರೀತಿಯಲ್ಲೇ ಬೆಂಗಳೂರಲ್ಲಿ ವಿಧಾನಸೌಧ ಮುಂದೆ ಆ ರೀತಿಯಾದಂತ ಒಂದು ಅನಿರ್ದಿಷ್ಟ ಹೋರಾಟಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘ ಮುಂದೆ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ.